ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನು, ಹಾರ್ಯಾರಿ ಮಣ್ಣ ತುಳಿದಾನು, ಹಾರ್ಯಾರಿ ಮಣ್ಣ ತುಳಿದು ತಾ ಮಾಡ್ಯಾನು ನಾರ್ಯಾರೋರುವಂತ ಐರಾಣಿಯ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನು, ಹಾರ್ಯಾರಿ ಮಣ್ಣ ತುಳಿದಾನು, ಹಾರ್ಯಾರಿ ಮಣ್ಣ ತುಳಿದಾನು. ಹೊತ್ತಾರೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡನ, ಗಟ್ಟಿಸಿ ಮಣ್ಣ ತುಳಿದಾನ, ಗಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ ಮಿತ್ರರು ಹೊರುವಂತ ಐರಾಣಿ. ಗಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ ಮಿತ್ರರು ಹೊರುವಂತ ಐರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನು, ಹಾರ್ಯಾರಿ ಮಣ್ಣ ತುಳಿದಾನ, ಹಾರ್ಯಾರಿ ಮಣ್ಣ ತುಳಿದಾನ.
ಆದ್ರೂ ಭಾರಿ ಚಂದ ಇತ್ತಳ ನಿನ್ ಗಂಟ್ಲ. ಹ್ಮ್ ಸಣ್ಣಕ್ಕಿದ್ದಾಗ ಅವಾಗೆಲ್ಲ ನಾನು ನೋಡಕ್ ಬಂದಾಗ ಹೆಂಗ್ ಹಾಡ್ತಿದ್ದಲ್ಲ, ಈಗ ಹಂಗ ಹಾಡ್ತಿ ನೋಡ. ಅದ್ ಇನ್ನೊಂದ್ ಯಾವ್ದೋ ಹಾಡಿದ್ದಿಲ್ಲ, ಚೆನ್ನಪ್ಪ
ದಾತ್ಯರ ಚೆನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ, ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಬಾಳಿಯ ಬನದಾಗ ನ ಹೆಂಗ ಬಾಗಿ ಬರಲವ್ವ, ಬಾಳಿಯ ಬನದಾಗ ನ ಹೆಂಗ ಬಾಗಿ ಬರಲವ್ವ, ಬಾಳಿಯ ಗೊನೆ ಬಾಗಿ ನನ್ನ ಬೆನ್ನ ತಾಕಿತ್ತ ಚೆನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ.
ಅಬ್ಬಬ್ಬ ಶಾಂತಕ್ಕ, ಏನಿದೆ ಆರಾಮ್ ಹಾಡ್ಕೊಂತ ಕುಂತ ಬಿಟ್ಟಿರಲ್ಲ.
ಬಾರ ಗಿರ್ಜಿ ಬಾ. ಯಾಕೆ ಹೋಗಿಲ್ಲ ಇವತ್ತು ಕೆಲ್ಸಕ್ಕೆ?
ಹೊಂಟಿದ್ದೆ ಶಾಂತಕ್ಕ, ಆಕಿ ಯಾಕ ಇವತ್ತೊಂದಿನ ಸೂಟಿ ಮಾಡೇನ್ರಿ, ಊರಿಂದ ಬಂದ್ ಬ್ಯಾಸರ ಆದಂಗಾಗೈತಿ, ಗಿರ್ಜಕ್ಕರ ನೀವು ನಾಳೆ ಬರ್ರಿ ಅಂತಂದ್ರು.
ಓ ಹೌದನ? ಹ್ಮ್ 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 ನಮ್ಮ ಲಕ್ಷ್ಮಿ ಬಿಡ್ತಕ್ಕದ್ದಲ್ಲ ಪಾಪ, ಅದಕ್ಕೆ ಹೋತ ಸುಸ್ತಾಗಿರ್ಬೇಕು ಮತ್ತೆ ಊರ ಅಡ್ಡಾಡಿ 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 ಏನ್ ಮಾಡ್ತಿ ಹೇಳ, ಹೌದಿಲ್ಲ?
ಅದಕ್ಕೆ ಶಾಂತಕ್ಕ, ಇದು ಏನಕ್ಕೆ ಕೇಳ್ಬೇಕಂದೇವ ನೆನಪ ಹಾರ್ಬಿಟ್ಟೆ ಅತ್ತಾಗ. ಆರಾಮ್ ಕುಂತಿದ್ನೆ ಮನಿ ಕಡೆ, ಮತ್ತೇನ್ ಮಾಡೋದು ಹೇಳ, ಅದಕ್ಕೆ ಅಡ್ಯಾಡ್ಕೊಂತ ಬಂದೆ. ಹಾ, ಕೆಲ್ಸ ಇದ್ರೆ ಹೋಗಿರ್ತಿ, ಮತ್ತೆ ಇನ್ನೇನ್ ಮನ್ಯಾಗ ಆರಾಮ. ಅದೊಂದು ಗಂಡಗೊಂದು ಏನಾರ ಮಾಡಿ ಕಟ್ ಕಳಿಸ್ತೀಯ, ಅದೊಂದು ಮಗ ಬಿಡು ಪಾಪ ಪಾಪದ ಅದ್ರ ಪಾಡಿಗೆ ಸಾಲಿಗೆ ಓದ್ ಕಾಂತತಿ. ಮತ್ತೇನೈತಿ ಇನ್ ಚಂದ ಮಠ ಅಡ್ಡಾಡಿದ್ದ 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 ಅಡ್ಡಾಡಿದ್ದ, ಹೌದಿಲ್ಲ? ಅಲ್ಲ ಶಾಂತಕ್ಕ, ಈ ಅಜ್ಜಿಗೆ ನನ್ ಕಂಡ್ರೆ ಏನಕ್ಕ ಅಂತಂತ ಹಂಗ್ಯಾಕ್ ಬೇ ನನ್ ಮ್ಯಾಗ ಅಂದ್ರೆ ಹಂಗ ಉರ್ದ್ ಬೀಳ್ತೀನಿ ಮೌ ನೀನು. ಹಾ, ನಾನ್ ನಿನ್ ಮಗಳಿದ್ದಂಗಲ್ಲನ? ಹೌದವ, ನನ್ನ ಮಗಳಿದ್ದಂಗ ಬಾರಿ. ಹ್ಮ್, ಮಗಳಂತ ನನ್ನ ಮಗಳೆಲ್ಲರೂ ಹಿಂಗೆ ಅಡ್ಡಾಡ್ಕೊಂತ ತೆಲಿ ಹಿಡ್ಸಾತ್ಲಂದ್ರ ಪಡ ಪಡ ಕೊಟ್ಟಿರ್ತಿದ್ದೆ ಆಕಿನ ಇಷ್ಟೊತ್ತಿಗೆ. ಯಾ ನಾನೆಲ್ಲ ಹೋಕ್ಕೇನಿ, ನಾ ಬಂದ್ರ ನಿಮ್ಮ ಮನಿ, ಇಲ್ಲ ಅಂದ್ರೆ ನಮ್ಮ ಮನಿ ಅಷ್ಟೇ. ನಮ್ಮ ಮತ್ತೆ ಯಾವ್ಯಾಕಿ ಮನಿ ಬಾಕ್ಲಕ್ಕೂ ಕಾಲು ಇಡೋದಿಲ್ಲ, ಹೋಗುದು ಇಲ್ಲ ಗೊತ್ತನ. ನಾ ಬಂದ್ರೆ ಶಾಂತಕ್ಕನ ಮನಿಗೆ ಅಟ್ಟೆ ಬರೋದು.
ಅಲ್ವೇ, ನೀನ್ ಯಾಕೆ ಒಂದ್ ನಾಲ್ಕು ದಿನ ನಮ್ಮ ಲಕ್ಷ್ಮಿಯರ ಮನೆಗೆ ಹೋಗಿ ಬರ್ಬಾರ್ದು? ಆ ಗಿರ್ಜಿ ಸುಮ್ಮನೆ ಇರ್ತೀನಿ ಏನಂತಿ ಮತ್ತೆ?
ಅಲ್ಲ, ಯಾ ಲಕ್ಷ್ಮಿ ಮನಿ? ಇನ್ನ ಮದುವಿಲ್ಲ ಮುಂಜಿಲ್ಲ, ಲಕ್ಷ್ಮಿ ಮನಿಗೆ ಹೋಲೇನ ಈಗ? ಆ ಅಡ್ಬಿಟ್ಟಿ ಮಾತಿ ಒಂದು ಏನಾರ ಒಂದು ಅನ್ನೋದು.
ಅಲ್ಲ, ಅವ್ಳು ಹೆಂಗದಾರ ಏನು ಎತ್ತ ನೋಡ್ಕೊಂಡಂಗೆ ಕಿತ್ತಲ್ಲ, ಅದಕ್ಕೆ ಕೇಳಿದೆ. ಮಾತ್ ಬಿಡು ಅಲ್ಲಂದ್ರ.
<laughs> ಅಲ್ಲ, ನಾನೇನ ಹಂಗ ಮಾತಿಗೆ ನಮ್ಮ ಅವ್ವಗ ಕನ್ಫ್ಯೂಸ್ ಮಾಡೋಣ ಅಂತೇಳಿ, ಇಲ್ಲ ಈ ಮನೆಗೆ ಬಂದಾಗಿಂದ ನನಗೊಂಥರ ಆಗ್ತೈತಿ ಅಂತೇಳಿ ಹಾಗೆ ಒಂದು ಓಳ್ಬಿಟ್ಟೆ. ಏನಾರ ಮಾಡಿ ತಪ್ಪಿಸ್ಕೋಬೇಕಲ್ಲ ನಮ್ಮವ್ವ ಬೈದ್ರಿಂದ ಅಂತೇಳಿ. ನಮ್ಮವ್ವ ನಿಜ ನಿಜ ಅನ್ಕೊಂಡ್ಬಿಟ್ಟಾರಲ್ಲ ಅದನ್ನ. ಅಯ್ಯೋ ದೇವ್ರಿ, ನಂಬೇಕಪ್ಪ, ಒಂದು ಲಿಮಿಟ್ ಇರ್ಬೇಕು. ವಾಸ್ತುನ ಈ ಲೆವೆಲಿಗೆ ನಂಬದ? ಹಾಂ, ಅಲ್ಲ, ಹರಿಯ ನೀರು, ಬೀಸೋ ಗಾಳಿ, ಆ, ಎಲ್ಲ ವಾಸ್ತು ಕೇಳಿ ಇದಾಕತ್ತ. ಅಲ್ಲ ಹೋಗ್ಲಿ, ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಒಳಗೆ ಮನೆಯೊಳಗೆ ಇದ್ದವರೆಲ್ಲ ಏನು ಸಾವಿರ ವರ್ಷ ಬದುಕ್ತಾರ? ಹ್ಞೂ, ನಂಗೆ ಯಾಕೆ ಬೇಕು? ಈಗ ಸದ್ಯಕ್ಕೆ ಸುಮ್ಮನಿರೋದು ಒಳ್ಳೇದು.
ಅವ ಮಾಡ್ಬೇಕು, ತೀರಾ ಮಾಡಬಾರ್ದು. ಏನವ ಅವ್ರು ಬಂದು ಹೇಳೋಗಿದ್ ಕೇಳಿ ನನಗೆ ತಲೆ ಹಾಪಾಗತ್ತೈತಿ. ಅಯ್ಯೋ ದೇವ್ರೇ, ಈಗ ಅದನ್ನೆಲ್ಲ ಚೇಂಜ್ ಮಾಡ್ಸ್ಕೊಂತ ಕುಂದಿರ್ತೀಯೇನ? ಅವ ಹೇಳಿದ್ ಬರಬ್ಬರಿನೇ ಐತಿ
ರೀ. ನಿಮಗೇನ್ ಗೊತ್ತು ಹಂಗಾರ ಅದೆಲ್ಲ ಸುಳ್ಳನ? ವಾಸ್ತುನೇ ಸುಳ್ಳನ? ಹೇಳ್ರಂಗಾರ ನೋಡೋಣ.
ನೋಡು. ಈಗ ಆತು, ಈಗ ಬಂದು ಅದೆಷ್ಟೆಲ್ಲ ಹೇಳೋದ್ರಲ್ಲ ಅವರು, ಯಾರ ಆತ್ಮಾನಂದ ಗುರುಜಿ, ಹಾ ಅವ್ರ ಮನೆಯೊಳಗೆ ಏನು ಸಮಸ್ಯೆನೇ ಇಲ್ಲನ? ಹಂಡ್ರೆಡ್ ಪರ್ಸೆಂಟ್ ಅವ್ರೆಲ್ಲ ಚೊಕ್ಕದಾರನ. ಹಂಗಿದ್ದಿದ್ರೆ ಈ ಬಾಗಿಲು ಕಿತ್ತಿತ್ತಾಗಿ ಇಟ್ಗುಟ್ಲೆ ಕೋಟ್ಯಾಧೀಶ್ವರ ಅಕ್ಕಾರ ಅನ್ನಂಗಿದ್ದಿದ್ರೆ ಅವ್ರು ಯಾಕ್ಲೆ ವಾಸ್ತು ಹೇಳ್ಕೊಂತ ಅಡ್ಡಾಡ್ತಿದ್ರು? ಆ
ರೀ ಹಂಗ ಅವಮಾನ ಮಾಡ್ಬೇಡ್ರಿ. ಅವರು ಜಗತ್ತಿಗೆ ಇಂಥ ನಮ್ಮಂತರಿಗೆಲ್ಲ ಮಾರ್ಗದರ್ಶನ ಆಗ್ಯಾರ.
ನೋಡ್ರಿಪ್ಪ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ, ನಾನು ಎಲ್ಲಾರ್ಗೂ ಅಂತ ಇಲ್ಲ ಏನು. ಆಮೇಲೆ ನಾನು ಅದ್ರ ಬಗ್ಗೆ ನನಗೆ ಮಾ ತರ್ಕ ಮಾಡುವಷ್ಟು ನಾ ದೊಡ್ಡವನು ಅಲ್ಲ, ನಂಗೆ ಅದು ಬೇಡ. ಆದ್ರೆ ಈಗ ನಮ್ಮ ಮನೆ ಹೆಂಗೈತೋ ಹಿಂಗೆ ಇರಲಿ, ಒಡಿ ಕಟ್ಟು ಇಲ್ಲ ಈ ಮನಿನೇ ಖಾಲಿ ಮಾಡ್ರಿ, ಮಾರ್ಬಿಡು, ಬೇರೆ ಮನಿ ತಗೋ, ಇವ ಆಗಲ್ಲ. ನನಗೆ ಆಫೀಸಿಗೆ ಹೋಗಕ್ಕೆ ನಿಯರ್ ಐತಿ, ಜೊತೆಗೆ ನನಗೆ ಇಲ್ಲಿ ಪ್ಲೇಸ್ ಇಷ್ಟ ಆಗೈತಿ. ಇಲ್ಲಿ ಹಿಂದಿರೋ ಗಾರ್ಡನಿಂಗ್ ಅಲ್ಲ, ಅದು ಏನದ ಬಾಲ್ಕನಿ, ನನ್ನ ಬೆಡ್ರೂಮು, ನನಗೆ ಒಟ್ಟು ಈ ಮನಿ ಒಳಗೆ ಆರಾಮ್ ಅನಿಸ್ತೈತಿ. ನನಗೆ ಇದು ಬಿಟ್ಟು ಇರಕ್ಕೆ ಇಷ್ಟ ಇಲ್ಲ. ಏನು
ರೀ, ಈ ಮನಿಗೆ ಬಂದಾಗಿಂದ ಭಾಳ ಬದ್ಲಿ ಆಗೈತಿ, ನಿಮಗೆ ಗೊತ್ತಿಲ್ಲ ಅಷ್ಟೇ. ಏನ ನಿಮಗೆ ಗೊತ್ತಿಲ್ಲ, ನಿಮಗೂ ಎಷ್ಟು ರಾತ್ರಿ ನಿದ್ದೆ ಬರ್ಲಾರ್ದಂಗೆ ಟೆನ್ಷನ್ ಆಗತೈತಿ. ನನ್ಗೆ ಗೊತ್ತು, ನಂಗೆ ಗೊತ್ತು. ಏನು ಬೆಳಗ್ಗೆ ಎಂಟು ಗಂಟೆ ನಾ ಎಬ್ಸ ಮಟ ಹೇಳ್ತಿದ್ದಿಲ್ಲ, ಈಗ ಆರಕ್ಕೆ ಹೇಳಾಕತ್ತೀರಿ. ನಂಗೆ ಅಷ್ಟು ಗೊತ್ತಾಗಲ್ಲ ಅಂತ ಮಾಡಿರೇನ? ನನಗೂ ಅಷ್ಟಪ್ಪ, ನೆಮ್ಮದಿನೇ ಇರಂಗಿಲ್ಲ ಕಿಚನ್ಯಾಗ. ಅದು ಹೋಲಿ, ಈ ನಿಮ್ಮ ಮಗ ನನ್ನ ಮಾತಲ್ಲಿ ಕೇಳಾಕತ್ತಾನ, ಇತ್ತಿತ್ತಾಗ ಎಲ್ಲದಕ್ಕೂ ಉಲ್ಟಾ ನಿಂತ್ಬಿಟ್ಟಾನ. ಇನ್ನು ಈಕಿ, ಅಯ್ಯೋ ಈಕಿ ಏನು ಮಾಡತ್ತಾಳ ಅಂತ ಈಕಿಗೆ ಗೊತ್ತಿಲ್ಲ.
ಅವ ಈಕೆ ಏನ್ ಮಾಡಕತ್ತಾಳ ಅಂತ ನನಗೆ ಗೊತ್ತು. ಮನಿ ಮನಿ ಬೆಂಕಿ ಹಚ್ಚ ಕೆಲಸ ಮಾಡಕತ್ತಾಳ ಈಕೆ. ಅರುಣ್ ಎಲ್ಲ ಫೋನ್ ಮಾಡಿದ್ದ ನನಗೆ, ಏನ ಫೋನ್ ಮಾಡಿದ್ದ, ಅವ್ರ ಅತ್ತಿಗೆ ಮಗ ಹೋಗಿ ಏನೋ ಬಾಯಿಗೆ ಬಂದಂಗೆ ಹೇಳಿ ಬಂದಾಳಂತಲ್ಲ, ಅವ್ರ ಅಣ್ಣ ಅಂದ್ರಂತ ಹಂಗೆ ಮಾತಾಡ್ಕೊಂತ ಅದನ್ನೇ ಫೋನ್ ಮಾಡಿ ನಿಮ್ಮ ತಂಗಿ ಹಿಂಗೆ ಮಾಡ್ಯಾಳೋ ಅಂತೇಳಿ ಹೇಳ್ದ. ಒಂಥರ ಅಸಹ್ಯ ಆದಂಗೆ ಆತ್ ನನಗೆ. ಗೊತ್ತಾಗಲ್ಲ ಈಕಿಗೆ ಒಂದ್ ಸ್ವಲ್ಪ ಈಕಿಗೆ ಈಕಿ ಮಾತು ಕೇಳ್ಕೊಂಡು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು ಖರೇನ. ಅವ ನಾ ಇದ್ದಿದ್ದ ಹೇಳಾಕತ್ತೀನಿ ಕೇಳಬ ನಾನು. ಏನು ಈಕಿ ಏನ್ ಸುಧಾರ್ಸ ಮಟ್ಟ ಎಲ್ಲೂ ಸರಿ ಹೋಗಲ್ಲ. ಈ ಈ ಮನ್ಯಾಗೂ ನಾಳೆ ಸೊಸಿ ಬಂದ್ಮೇಲೂ ಇದು ಹಿಂಗೆ ಮಾಡ್ಕೊಂಡಿದ್ಲಂದ್ರೆ ಈಕಿ ಅದು ಹೇಳಕ್ಕೆ ಆಗಕ್ಕೆ ಸಾಧ್ಯನೇ ಅಂತ ತಿಳ್ಕೊಂಬಿಡು.
ನನಗೊಂದು ಹೇಳ್ತಾನ ಅವನು ಎಲ್ಲದಕ್ಕೂ.
ನೀ ಬಾಯಿ ಮುಚ್ಕೊಂಡಿರೋ, ನೀನ್ ಬಾಯಿ ಮುಚ್ಕೊಂಡಿದ್ರೆ ಎಲ್ಲ ನೆಟಗಿರ್ತಿತ್ತು.
ಓಹ್, ಈಗ ಹೋಗಿದ್ದೇನಾ ಆರಾಮಾಗಿ? ಅದಕ್ಕೆ ಆಕಿ ಮಕ ನೋಡಿ ಅಲ್ಲ, ಅದಕ್ಕೆ ನಿಂಗೆ ಸಮಾಧಾನ ಆಗ್ವಲ್ತು. ನಂಗೆ ಗೊತ್ತಾಗಲ್ಲ ಅಂತ ಮಾಡಿ ಏನ? ಅವ ಇವನ್ ತಲೆಯಾಗ ಏನು ಓಡ್ತೈತೆ ಅಂತ ನಿಂಗೆ ಗೊತ್ತಾಗ್ವಲ್ತು, ಬಟ್ ನಂಗೆ ಗೊತ್ತಾಗತೈತಿ.
ಏನ್ ಏನ್ ಓಡ್ತಾ ಐತಿ? ಆ
ಹ್ಮ್, ಅಲ್ಲಿ ಹೋಗಿದ್ದಲ್ಲ, ನಂಗೇನು ಗೊತ್ತಿಲ್ಲ ಅಂತ ಮಾಡಿ ಏನ? ನಂಗೆ ಯಾಕ ಅವ ಇವನ್ ಮ್ಯಾಗ ಅನುಮಾನ.
ಅನ್ಮಾನ ಏನ ಇದ್ದಿದ್ದು ಕ್ಲಿಯರ್ ಆಗಿ ಹೇಳ್ತೀನಿ ಕೇಳು. ಅವ ನಾನು ಅಶ್ವಿನಿನೇ ಮದುವೆ ಆಗೋದು.
ನಾ ಹೇಳಿದೆ ನಾ ಹೇಳಿದೆ.
ಅವ ಇವನೇನವ? ಅದಕ್ಕೆ ನಾ ಫೋನ್ ಹಚ್ಚಿ ಕರ್ಸೋನ್ ಮೊದಲು ಅಂದೆ, ನೀ ಕೇಳಲಿಲ್ಲ.
ಏಯ್ ಸಾಕ್ ಮುಚ್ಚೆ ಬಾಯ್, ನಿಂದೆಷ್ಟಷ್ಟು ನೋಡ್ಕೊ. ಏನ ಹೇಳಾಕತ್ತಾಳ ಇಲ್ಲಿ ದೊಡ್ಡ. ಮೊದ್ಲು ಅವ್ರ ಇವ್ರ ಮನ್ಯಾಗ ಹೋಗಿ ಚಾಡ ಚುಚ್ಚದ್ ಬಿಡು, ನಿನ್ ಲೈಫ್ ಬಗ್ಗೆ ಫೋಕಸ್ ಮಾಡ್ಕೊ. ಏನ ನಾನು ಹಂಗಲ್ಲ, ಅಪ್ಪಾಜಿ ಬಿಸ್ನೆಸ್ ಒಳಗೆ ನಾನು ಸಹಾಯ ಮಾಡಾತೀನಿ, ಏನ ನನ್ನ ಸ್ಟಡಿ ನಾ ಮುಗಿಸ್ಕೊಂಡೇನಿ. ನಿಂದ ಹಂಗಲ್ಲ, ಓದೋದನ್ನ ಅರ್ಧಕ್ಕೆ ನಿಲ್ಸಿ ಇತ್ತ ಓದಕ್ಕೂ ಇಂಟ್ರೆಸ್ಟ್ ಇಲ್ಲ, ಮದ್ವೆ ಮಾಡ್ಕೊಳಕ್ಕೂ ಇಂಟ್ರೆಸ್ಟ್ ಇಲ್ಲ, ಮನ್ಯಾಗಿರ್ಬೇಕು, ಅಲ್ಲಿ ಜಗಳ ಹಚ್ಬೇಕು, ಹೋಗ್ಲಿ ಬೇರೆ ಏನಾರ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಐತಾ? ಅದೂ ಇಲ್ಲ. ಅಲ್ಲಪ್ಪ ಏನ್ ಹೇಳಿದಿ ನೀನು?
ನಾ ಹೇಳಿದ್ನೇ ಇಲ್ರಿ, ಯಾರ ಮಾತು ಕೇಳವಲ್ಲ ಇವ, ನನಗೆ ಇರದ್ ನಿಂತಾನ. ಎಲ್ಲ ಇವು ಇವು ಅದಾವಲ್ಲ ಇವು ಗ್ರಹಗತಿಗಳು, ಇವು ವಾಸ್ತು, ಇವಕ್ರ ಕಾಡಾಟನೇ ಮತ್ತೇನು ಅಲ್ಲ. ನನ್ನ ಮಗ ಎಷ್ಟು ನನ್ನ ನನ್ನ ನನಗೆ ಯಾವತ್ತೂ ಹೊಳ್ಳಿ ಮಾತಾಡ್ತಿದ್ದಿಲ್ಲ. ನನಗೆ ಎಷ್ಟು ನನ್ನ ಮಾತಂದ್ರೆ ವೇದವಾಕ್ಯ, ಅವಂಗ ಹಂಗಿದ್ದ ನನ್ನ ಮಗ ಅದು.
ಅವ ಸುಮ್ಮನಿರವ. ಅಯ್ಯೋ ದೇವ್ರೇ, ಒಲಿ ಮುಂದ್ ಹೇತ್ ಅಯ್ಯ ನನ್ನ ಹಣೆ ಬಾರ ಅಂದ್ರ ಸರಿ ಹೋಗಲ್ಲ. ಏನ ಸ್ವಲ್ಪ ಬಾಯಿ ಮುಚ್ಕೊಂಡಿರು ಅಪ್ಪ. ಜಸ್ಟ್ ಇಲ್ಲೇ ನೋಡ್ರಿ, ತರುಣ್ ಮನೆಗೆ ಹೋಗಿ ಆ ಪಟ್ ಅಂತೇಳಿ ಅಲ್ಲಿ ಅವ್ರ ಅತ್ತಿಗೆ ಮಗ ಏನೇನೋ ಚುಚ್ಚಿ ಅಣ್ಣ ಅತ್ತಿಗೆಗೆ ಜಗಳ ಹಚ್ಚಿ ಬಂದಾಳಿಕಿ ಈಕಿ. ಮತ್ತೆ ನನ್ನ ಅಶ್ವಿನಿ ನಡಕ್ಕೆ ತಂದಿಟ್ಟಿದ್ ಸುಳ್ಳು ಅಂತೀರಾ? ನಿಜ ಅಪ್ಪ, ನಾನು ನಂಬ್ತೇನೆ. ಅಶ್ವಿನಿಗೆ ಎಷ್ಟು ಕನ್ವಿನ್ಸ್ ಮಾಡ್ಕೊಂಡು ಕಡೆಗೂ ಅಶ್ವಿನಿ ನಾನು ಒಪ್ಕೊಂಡ್ವಿ. ನಾನು ಆ ಡೈಮಂಡ್ ರಿಂಗ್ ಏನು ವಾಪಸ್ ಕೊಟ್ಟೋಗಿದ್ಲಲ್ಲ, ಆ ಡೈಮಂಡ್ ರಿಂಗ್ ವಾಪಸ್ ಅಕ್ಕಿ ಕೈಗೆ ಹಾಕಿದೆ. ಹೆಂಗಿದ್ರು ನಾವೇನು ಹೊರಗೆ ಅನೌನ್ಸ್ ಮಾಡಿದ್ದಿಲ್ಲ, ನಮ್ಮ ನಮ್ಮಲ್ಲೇ ನಡೆದಿತ್ತಿದ್ದು. ಈಗ ಇದನ್ನೇ ಮುಂದುವರ್ಸ್ಬಿಟ್ರೆ ಆಕತ್ತಲ್ಲಪ್ಪ. ಅಪ್ಪ ನಾನು ಅಶ್ವಿನಿನೇ ಮದುವೆ ಮಾಡ್ಕೊಂತೀನಪ್ಪ, ಆಕಿನೂ ಅವ್ರ ಮನ್ಯಾಗ ಎಲ್ಲಾರನ್ನೂ ಒಪ್ಪಿಸ್ತೀನಿ ಅಂತ ಹೇಳಾಳ. ಒಪ್ಪಿಸ್ತೀನಿ ಅನ್ನೋಕೇನು ಎಲ್ಲರಿಗೂ ಇಷ್ಟ ಇತ್ತು, ಇವಳೇ ಒಲ್ಲೆ ಅಂದಿದ್ಲು. ಈಗ ಹೇಳಿದ್ ಒಂದು ಸ್ವಲ್ಪ ಬೈತಾರ, ಆಮೇಲೆ ಒಪ್ಕೊಂತಾರ ಅಂತ ಗೊತ್ತಕ್ಕಿಗೂ, ಅದಕ್ಕೆ ಒಪ್ಪಿಸ್ತೀನಿ ಅಂತ ಹೇಳಾಳ. ನೀವು ಒಪ್ಕೊಂಡ್ರೆ ನಾವಿಬ್ರು ಒಬ್ರನ್ನೊಬ್ರು ಮದುವೆ ಮಾಡ್ಕೋಬೋದು. ನನ್ಗೇನಪ್ಪ ಖುಷಿನೇ ಐತಿ ಮದುವೆ ಮಾಡ್ಕೊಳಕ.
ನನಗಿಷ್ಟ ಇಲ್ಲ ಆಕಿ ಈ ಮನೆ ಸೊಸಿ ಆಗದ.
ಏಯ್ ಬಾಯನ್ ಹಲ್ಲ ಉದುರಿಸ್ತೇನೆ ಅಕ್ಕಿ ಇಕ್ಕಿ ಅಂದೆ ಅಂದ್ರೆ ಎಷ್ಟಾದ್ರೂ ನಿನಗಿನ್ ದೊಡ್ಡಕ್ಕಿ ಒಂದ್ ಸ್ವಲ್ಪ ಮರ್ಯಾದೆ ಕೊಡೋದ್ ಕಲಿ. ಆಮೇಲೆ ಈ ಮನೆ ಅತ್ತಿಗೆ ಹಾಕಿ ಸೊಸಿ ಅಂದ್ರೆ ನಿನಗೆ ಅತ್ತಿಗೆ ಹಾಕಳ, ಅದನ್ನ ತಿಳ್ಕೊ ಫಸ್ಟ್.
ಅಲ್ಲ, ಆಕಿಗೇನ ಬಾಯ್ ಮಾಡ್ತಿ ನನಗ? ಅವತ್ತ ನಿಮ್ಮಪ್ಪ ನಾನು ಅಷ್ಟು ರೀತಿ ಹೇಳಿದ್ವಿ, ಯಾಕವ ಮದ್ವಿ ಕ್ಯಾನ್ಸಲ್ ಮಾಡ್ಕೊಂತಿ, ಬೇಡ ಒಪ್ಕೋ ಒಪ್ಕೋ, ಏನೋ ಒಂದು ಸಣ್ಣ ವಿಚಾರಕ್ಕೆ ಮದ್ವಿನೇ ಕ್ಯಾನ್ಸಲ್ ಮಾಡ್ಕೊಂತಿಯಲ್ಲ ಅಂತ ಹೇಳಿದ್ವಿ. ಒಪ್ಕೊಂಡ್ಲನ ಆಕಿ? ಆ ಒಪ್ಕೊಳ್ಳಿಲ್ಲ. ಅದಾದ್ಮೇಲೂ ಆಕಿ ಮನೆಗೆ ಹೋಗಿ ಮಾತಾಡಿದ್ವಿ, ಅವಾಗೂ ನಮ್ಮ ಮಾತಿಗೆ ಏಳು ಕಳಿನ ಕಿಮ್ಮತ್ ಕೊಡ್ಲಿಲ್ಲ ಆಕಿ. ಈಗ ಆಕಿ ಒಪ್ಕೊಂಡ್ಬಿಟ್ಲಂತ ನಾವು ಒಪ್ಕೊಂಡ್ಬಿಡ್ಬೇಕಂತ ಏನಂತ ತಿಳ್ಕೊಂಡ್ಬಿಟ್ಟಿರಿ ನೀವಿಬ್ರು ಅಂತ. ಅಲ್ಲಲ್ಲ, ನಿನಗೇನ ನಮ್ಮ ಅಪ್ಪ ನಮ್ಮವನ್ ಮರ್ಯಾದೆ ಹೋಗತಿ? ಆ ನಾನು ಆಕಿ ಹೇಳ್ದಂಗೆಲ್ಲ ಕುಣಿಬಾರ್ದು ಅಂತ ನಿಂಗೇನು ಅನ್ಸಂಗಿಲ್ಲನ? ಆಕೆಗೇನೋ ಅಷ್ಟು ಸ್ವಾಭಿಮಾನ ನಿನಗಿಲ್ಲಲ್ಲ?
ಅದ್ ಅಲ್ಲವಾ, ಅದು ಹಂಗಲ್ಲ, ಅದೇ ಹೇಳಿದ್ನಲ್ಲ ಅವಾಗ ಆ ಸಿಚುವೇಶನ್ ಹಂಗಿತ್ತು.
ಯಾ ಸಿಚುವೇಶನ್ ಹೆಂಗು ಇದ್ದಿದ್ದಿಲ್ಲ, ಆಕಿಗಷ್ಟು ಸೊಕ್ಕು ಒಪ್ಕೋಬಾರ್ದು ಅಂತೇಳಿ. ಈಗ ನಾ ಒಪ್ಕೊಳಂಗಿಲ್ಲ, ನೀವಿಬ್ರು ಒಪ್ಕೊಂಡ್ರು ನಾ ಒಪ್ಕೊಳಂಗಿಲ್ಲ.
ಹಿಂಗ್ ಮಾಡಿದ್ರೆ ಹೆಂಗವ ನೀನು?
ಹೆಂಗೂ ಇಲ್ಲ ಹಿಂಗೂ ಇಲ್ಲ, ಮದ್ವೆ ಆಗಕ್ ನಾ ಒಪ್ಪಲ್ಲ ಅಷ್ಟೇ.
ಏಯ್ ಏಯ್ ವಯಸ್ಸಿಗೆ ಬಂದಿರೋ ಮಗ ಅವನ ಇಷ್ಟಕ್ಕೆ ಯಾಕೆ ವಿರುದ್ಧವಾಗಿ ಇದ್ ಮಾಡ್ತಿ? ಅದು ಮೇನ್ಲಿ ಮದ್ವಿ ಮದ್ವಿ ಅನ್ನೋ ಒಂದು ಟಾಪಿಕ್ನಾಗ ತಂದೆ ತಾಯಿ ಇಷ್ಟಕ್ಕಿಂತ ಮದ್ವೆ ಆಗೋರ್ ಇಷ್ಟ ಭಾಳ ಮುಖ್ಯ ಆಕತಿ. ಯಾಕಂದ್ರೆ ಮುಂದೆ ಜೀವನ ಮಾಡ್ಬೇಕಾದವ್ರು ಅವ್ರಿಬ್ರು. ಏನ ಇದನ್ನ ತಿಳ್ಕೊ ಫಸ್ಟ್.
ದುರಂಕಾರ್ಲೆ ಬಂದು ರಿಂಗ್ ಬಿಚ್ಚಿ ಕೊಟ್ಟು ರೊಕ್ಕ ಕೊಟ್ಟು ಹೋದರ್ನ ಮತ್ತೆ ಮನೆ ಸುಸಿ ಮಾಡ್ಕೋತೀರನ? ನಾಚಿಕಿಲ್ದ ಮತ್ತೆ ಹೋಕಿರನ ಹೆಣ್ಣು ಕೇಳಕ?
ಅವು ನಾನು ಯಾಕೆ ಹೋಗ್ಬೇಕು? ಪಾಟೀಲೇ ನಂಗೆ ಈಗ ನಾನು ಒಪ್ಕೊಂಡೇನಿ ಅಂತ ಇವ್ ಪ್ರೀತಮ್ ಏನಾರ ಅಶ್ವಿನಿಗೆ ಹೇಳಿದ್ರೆ ಪಾಟೀಲೇ ನಂಗೆ ಫೋನ್ ಮಾಡ್ತಾನ. ನಮ್ಮಿಬ್ರು ಸ್ನೇಹಕ್ಕೆ ಯಾವುದೇ ಧಕ್ಕೆ ಆಗಿಲ್ಲ, ನಾವಿಬ್ರು ಇರಂಗೆ ಅದೀವಿ, ನಮ್ಮಿಬ್ರಿಗೂ ಇಷ್ಟ ಇತ್ತು. ಏನು ಈಗ ನೀವು ಹೆಣ್ಣು ಹೆಣ್ಮಕ್ಳನ್ನಕ್ಕೇನು ಪಾರಕರ್ದಿಲ್ಲ, ಏನು ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ, ನಿಂದೆ ನೋಡಿ. ಈಗ ನೀನೊಬ್ಬಕ್ಕೆ ಒಪ್ಕೊಂಡ್ರೆ ಎಲ್ಲ ಮುಗಿದಕ್ಕೆ. ಸುಮ್ಮನೆ ಒಪ್ಕೊಳ್ಳಾರ್ದ ಜಗಳ ಮಾಡಕ್ಕೆ ಹೋಗ್ಬೇಡ. ಹ್ಞೂ, ಹೇಳೋದು ಕೇಳ, ಒಪ್ಕೋ ಒಪ್ಕೋ, ನನ್ನ ಒಂದು ಮಾತಿಗೆ ಮರ್ಯಾದೆ ಕೊಟ್ಟು ಒಪ್ಕೋ, ಬೇಡ ಅಂತ ಹೇಳಕ್ ಹೋಗ್ಬೇಡ.
ಬರೀ ಎಲ್ಲದಕ್ಕೂ ನನ್ನೊಬ್ಬಕ್ಕಿನ ಬಗ್ಸಕ್ ನೋಡ್ರಿ. ಇನ್ನೂ ಆಕಿ ಮನೆಗೆ ಬಂದಿಲ್ಲ, ಆಕಿ ಇದ್ರಿಗೆ ನನ್ನೊಬ್ಬಕ್ಕಿನ ಸಣ್ಣಕಿನ್ ಮಾಡ್ರಿ. ಅದೇನ್ ಮಾಡ್ತೀರಾ ಮಾಡ್ರಿ ಅಪ್ಪ ಮಗ. ಒಪ್ಕೊಂಡೇನ್ ನೋಡು, ಆತಾ ಸಮಾಧಾನ ಆತಾ? ಮಾತಿಗೆ ಮರ್ಯಾದೆ ಕೊಟ್ಟಂತೆ. ನಾನು ಗಂಡನ ಮಾತು ಯಾವತ್ತೂ ಮೀರಕ್ಕೆಲ್ಲ, ಅದೇ ಕಾರಣಕ್ಕೆ ಒಪ್ಕೊಂಡಿದ್ದೀಗ ಅಷ್ಟೇ. ಇಲ್ಲ ಅಂದಿದ್ರೆ ನನ್ನ ಒಪ್ಸಕ್ಕೆ ಹರಿಭ್ರಮ್ ಬಂದ್ರೂ ಸಾಧ್ಯ ಆಕ್ಕಿದ್ದಿಲ್ಲ. ಅವ ಒಪ್ಕೊಂಡೆ. ಏ ಸರಿಯಾ ಮೂಳಿ, ನಿನ್ನಿಂದಾನೇ ಎಲ್ಲ ಆಗಿದ್ದು ಸರ್ಕಾತಾಗ.
ಅಪ್ಪ thank you. ಇರಲಿ ಮಗನೆ, ನಿಮ್ಮ ಒಂದು ಖುಷಿ ಮುಖ್ಯ ನಮಗಷ್ಟೇ. ನಾವು ತಂದೆ ತಾಯಿ ಕಷ್ಟಪಡೋದು ಯಾಕಪ್ಪ, ಮಕ್ಕಳು ಖುಷಿಯಾಗಿರಲಿ ಅಂತ. ಮಕ್ಕಳು ಖುಷಿಯಾಗಿರೋಕ್ಕೆ ಇಂಥವಕ್ಕೆಲ್ಲ ನಾವು ಅವಕಾಶನೇ ಕೊಡಲಿಲ್ಲ ಅಂದ್ರೆ ಅವ್ರು ಖುಷಿಯಾಗಿರೋದು ಯಾವಾಗ? ನಿಮಗೆ ಇಷ್ಟ ಇಲ್ಲದೆ ಇರೋ ಪಾರ್ಟ್ನರ್ ತಂದು ಕಟ್ಟಿ ಜೀವನ ಪೂರ್ತಿ ಸಫರ್ ಮಾಡೋಕೆ ಯಾಕೆ ಇದು ಮಾಡ್ಬೇಕು? ಹೌದಿಲ್ಲ, ನಿಮ್ಗೆ ಇಷ್ಟನೇ ನಮ್ಮ ಇಷ್ಟ. ಅವ್ವ, ನಾವು ಮದುವೆ ಆದಾಗಿಂದ ಎಲ್ಲೂ ಹೋಗೇ ಇಲ್ಲ, ಅದಕ್ಕೆ ಆಕಿಗೂ ಬೇಜಾರಾಗಿತ್ತಂತ. ಒಂದು ನಾಲ್ಕು ದಿನ ನಾವು ಎಲ್ಲರೂ ಹೊರಗೂ ಬರ್ತೇವೆ. ಹ್ಞೂ
ಹ್ಞೂ ಅದಕ್ಕೆ ಅದಕ್ಕೆ ಏನಿಲ್ಲ, ಒಂದು ನಾಲ್ಕು ದಿನ ಹೊರಗೂ ಬರ್ತೀವ್ರಿ ಅತ್ತಿಯಾರ ನಾವು. ಆಯ್ತಪ್ಪ, ಹೋಗಿ ಬರ್ರಿ. ನೀವು ಮದುವೆ ಆದಾಗಿಂದ ಎಲ್ಲೂ ಹೋಗೇ ಇಲ್ಲಲ್ಲ ಮತ್ತೆ. ಹ್ಞೂ ಹೋಗಿ ಬರ್ರಿ.
ಸರಿ ಹಂಗಾರ ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬೇಕಾ, ಆಕಿ ಏನೋ ಊರ್ಗೆ ಹೋಗಕ್ಕೆ ಏನೇನೋ ಬೇಕಾಗಿದ್ದು ತೊಗೋತಾಳಂತ. ನಾನು ಮಧ್ಯಾಹ್ನ ಮೇಲೆ ಬಂದು ಆಕಿ ಮಾರ್ಕೆಟಿಗೆ ಕರ್ಕೊಂಡು ಹೋಗ್ತೀನಿ. ಈಗ ಸ್ವಲ್ಪ ನಾನು ಶಾಪಿಗೆ ಹೋಗಿ ಅಲ್ಲೆಲ್ಲ ವ್ಯವಸ್ಥೆ ಮಾಡಿಟ್ಟು ತರುಣ್ಗೆ ಹೇಳ್ಬ ಹೇಳ್ತೇನೆ ಯಾವ್ಯಾವ ಏನೇನು ಇತ್ತ ಅಂತೇಳಿ. ಮತ್ತು ಅವ ಅವಂದು ನೋಡ್ಕೊಂಡು ನಂದು ನೋಡ್ಕೋಬೇಕಲ್ಲ ಅದಕ್ಕೆ. ಹ್ಞೂ, ನಾ ಬರ್ತೇನೆ ತಗೋ.
ಹೋಗಿ ಬಾರೋ, ಹುಷಾರು ನೋಡ, ನಾಲ್ಕು ದಿನ ಹೋಗಿ ಬಾ ಮತ್ತೆ. ಹ್ಞೂ ಅತ್ತಿಯಾರ. ಅತ್ತಿ, ಏನಂದ್ರ ಈಗ ಲಕ್ಷ್ಮಿ ಕೆಲ್ಸಕ್ಕೆ ಹೋಗ್ತದಾಳಲ್ಲ, ಮತ್ತೆ ಆಕಿ ಮನೆ ಕೆಲಸ ಕಲಿಯೋದೆವಾಗ? ನನಗನ್ನಿಸ್ತತಿ ಮನೆ ಕೆಲಸ ಏನು ಕಲ್ತಂಗಿಲ್ಲ ಆಕಿ. ಇಷ್ಟು ದಿನ ಬರೀ ಓದೋದ್ರಾಗ ಮಾಡೋದ್ರಾಗ ಟೈಮ್ ಹೋಗ್ಬಿಡ್ತು. ಈಗ ನೋಡಿದ್ರೆ ಕೆಲ್ಸಕ್ಕೆ ಹೊಂಟಾಳ. ಮನೆ ಕೆಲಸ ಕಲಿಯೋದು ಯಾವಾಗ? ನಾಳೆ ಇಲ್ಲಿ ಬಂದ್ಮೇಲೆ ಎಲ್ಲ ಮತ್ತೆ ನಮ್ಮ ಕುತ್ತಿಗೆ ಮೇಲೆ ಕುಂದ್ರಂಗೆ ಆಗಬಾರ್ದು ನೋಡ್ರಿ. ಆಮೇಲೆ ಇನ್ನೊಂದು ವಿಷಯ ಅತ್ತಿ, ನಿಮ್ಮ ಹತ್ರ ಹೇಳಬೇಕಿತ್ತು. ಬೆಳಗ್ಗೆ ಎಲ್ಲರೂ ಮನ್ಯಾಗಿದ್ರಲ್ಲ, ಅದಕ್ಕೆ ಹೇಳೋಕ್ಕಾಗಲಿಲ್ಲ, ಈಗ ಹೇಳತ್ತೀನಿ. ಲಕ್ಷ್ಮಿ ಮದುವೆ ಆದ್ಮೇಲೂ ಕೆಲ್ಸಕ್ಕೆ ಹೋಗ್ಕಳ. ಹ್ಞೂ ಏನು ಮಾಡ್ತಾಳ ನಮ್ಮ, ನಾ ಕೇಳೇ ಇಲ್ಲ. ಯಾಕೆ ಏನಾತ? ಹಂಗಲ್ಲ, ಮದ್ವೆ ಆದ್ಮೇಲೆ ಆಕಿ ಕೆಲ್ಸಕ್ಕೆ ಹೊಂಟ್ರೆ ಇಲ್ಲಿ ಮನ್ಯಾಗ ಆಕಿನ ಕುಂದ್ರಿಸಿ ನಾನು ಮಾಡ್ಬೇಕಾ? ಆಕಿ ಕೆಲ್ಸಕ್ಕೆ ಹೋಗಿ ಬೆಳಗ್ಗೆ ಹೋಗಿ ಸಂಜೆಗೆ ಬರ್ತಾಳ, ಇಲ್ಲಿ ಮನೆಯೆಲ್ಲ ನೋಡ್ಕೊಳ್ಳೋದು ಯಾರು? ಇಷ್ಟೆಲ್ಲ ಜನದ್ದು ನಾನೊಬ್ಳೆ ಹೆಂಗೆ ಮಾಡ್ಕೊಳ್ಳಿ? ಅದಕ್ಕೆ ಕೇಳಿದೆ. ಓ ಅದಾ, ಅದು ಬೆಳಗ್ಗೆ ಏನು ಮಾಡ್ತಾಳಮ್ಮ? ಹೋಗೋದ್ರಾಗ ಎಷ್ಟಕ್ಕೆ ಅಷ್ಟು ಮಾಡಿಟ್ಟು ಹೋಗಂತ ಹೇಳಿದ್ರ ಅದು ತಗೋ. ಅಯ್ಯೋ ಅತ್ತಿಯರ, ಬೆಳಗ್ಗೆ ಹೋಗೋದ್ರಾಗ ಎಷ್ಟಕ್ಕೆ ಅಷ್ಟು ಮಾಡಿಟ್ಟು ಹೋಗಂದ್ರೆ ಮಾಡಿರ್ತಾಳನ ಆಕೆ? ಅತ್ತಿಯರ ನೀವೇನು ಹಿಂಗಂತೀರಿ? ಆಕೆ ಮದುವೆ ಆದ್ಮೇಲೆ ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಹೇಳ್ರಿ ನೀವು. ಹ್ಞೂ ಇನ್ನು ಮನ್ಯಾಂಗೆ ನಾನು ಆಕೆ ಇಬ್ರು ನೋಡ್ಕೋಬೋದಲ್ಲ.
ನಾನು ಒಬ್ಬಾಕಿ ಕೈಲೇ ಎಲ್ಲ ಆಗಲ್ಲ. ಅಡುಗೆ ಮಾಡೋದ್ರಾಗೂ ಎಲ್ಲರಿಗೂ ಮಾಡ್ಕೊಂತ ಕುಂದ್ರಬೇಕನ? ಯಾಕಂದ್ರೆ ಮೊದಲೇ ಅಡುಗೆಯವ್ರು ನೆಟ್ಟಗೆ ಬರ್ವಲ್ರು, ಬಾಂಡೆ ಕಸ ಮಾಡೋರು ಸತಿಗೆ ಹಂಗೆ ಮಾಡ್ತಾರೆ. ಬಂದು ಅವ್ರದ್ದೊಂದು ದೊಡ್ಡ ಡಿಮ್ಯಾಂಡ್ ಇರ್ತಾವೆ, ಆಗಲ್ಲ. ಅದಕ್ಕೆ ನನಗೆ ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಹೇಳ್ರಿ ಅತ್ತೀರ ನೀವು. ಮನೆ ನೋಡ್ಕೊಲಿ, ನಿಮ್ಮದು ಮಾವಾರ್ದು ಮತ್ತೆಲ್ಲ ಮಾಡ್ಬೇಕಲ್ಲ. ನೀವು ಫೋನ್ ಮಾಡಿ ಹೇಳ್ರಿ, ಅದ್ರಾಗ ಏನೈತಿ. ಕೆಲಸ ಬಿಟ್ಟು ಒಂದು ಸ್ವಲ್ಪ ಮನೆ ಕಡೆ ನೋಡ್ಕೊರವಾ, ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋದು, ಅಡುಗೆ ಕಲಿಯೋದು ಇವೆಲ್ಲ ಮಾಡು, ಬರೀ ಇನ್ನೂ ಮದುವೆ ಆಗೋ ಮಟ್ಟ ಕೆಲಸಕ್ಕೆ ಹೋಗ್ತಿರ್ತೀಯನ ಅಂತೇಳಿ ಕೇಳ್ರಿ, ಅದ್ರಾಗ ಏನೈತಿ. ಅಲ್ಲ, ಈಗ ಆಕಿ ಕೆಲಸ ಬಿಡಂದ್ರೆ ಬಿಡ್ತಾಳಂತೀಯ? ನಂಗೇನಾಕಿ ಕೆಲಸ ಬಿಡ್ತಾಳ ಅಂತ ಅನ್ನಿಸ್ವಲ್ತು. ಮತ್ತು ನಾ ಬಿಡಲ್ಲ ಅಂದ್ಲಂದ್ರೆ ಏನು ಮಾಡ್ತೀಯ? ಅಲ್ಲ, ನೀವು ಹೇಳ್ಬೇಕ್ರಿ ಅತ್ತೀರ, ಎಲ್ಲದಕ್ಕೂ ಅಡ್ಜಸ್ಟ್ ಆಗಿರ್ತೀವಿ, ಎಲ್ಲದೂ ಒಪ್ಕೊಂಡಿರ್ತೀವಿ, ನೀವು ಹೇಳ್ಬೇಕಪ್ಪ. ಹ್ಞೂ ಆಯ್ತು, ಫೋನ್ ಮಾಡಿ ಹೇಳ್ತೇನೆ. ನನ್ನ ಫೋನ್ ತೊಂಬ ಇಲ್ಲಿ. ಹ್ಞೂ ಅತ್ತೀರ.